ಜಮಖಂಡಿಯ ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಹಿನ್ನೆಲೆ ಅಭ್ಯರ್ಥಿಗಳು ನೀತಿ ಸಂಹಿತೆ ನಿಯಮ ಉಲ್ಲಂಘನೆಯಾಗದಂತೆ ಪ್ರಚಾರ ಕಾರ್ಯವನ್ನ ಯಾವುದೇ ಅಹಿತಕರ ಘಟನೆಗಳು ಸಂಭವಿಸದಂತೆ ಕ್ರಮ ಕೈಗೊಳ್ಳಿ ಅಂತ ಚುನಾವಣಾ ಅಧಿಕಾರಿ ಸಂತೋಷ ಕಾಮಗೌಡ ಹೇಳಿದ್ದಾರೆ. ನಗರದ ಉಪವಿಭಾಗದ ಅಧಿಕಾರಿ ಸಭಾಭವನದಲ್ಲಿ ನಡೆದ ಚುನಾವಣೆ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ಒಟ್ಟು ಇಪ್ಪತ್ತ ಎರಡು ಸಾವಿರದ ನೂರ ಮೂವತ್ತ ಎಂಟು ಸಕ್ರಿಯ ಮತದಾರರು ಇದ್ದು, ಐದು ಸಾವಿರದ ಆರುನೂರ ಹದಿನಾರು ಯುವ ಮತದಾರರು, ಒಂದು ಸಾವಿರದ ಆರುನೂರ ಇಪ್ಪತ್ತು ಅಂಗವೈಫಲ್ಯ ಮತದಾರರು, ಐನೂರ ಮೂವತ್ತ ಎಂಟು ಸೇವಾ ಮತದಾರರು ಇದ್ದು, ಎಲ್ಲರೂ ಕೂಡ ಕಡ್ಡಾಯವಾಗಿ ಮತದಾನ ಮಾಡಬೇಕು. ನೀತಿ ಸಂಹಿತೆ ಪಾಲನೆ ಮಾಡಲು ತಂಡಗಳ ರಚನೆಯಾಗಿದ್ದು, ಒಟ್ಟು ಮೂರು ಚೆಕ್ಪೋಸ್ಟ್ಗಳ ನಿರ್ಮಾಣ, ಇಪ್ಪತ್ನಾಲ್ಕು ಗಂಟೆ ಸೇವೆಗಾಗಿ ದೂರು ನಿರ್ವಹಣಾ ಕೇಂದ್ರ ರಚಿಸಲಾಗಿದ್ದು, ಸಮಸ್ಯೆಗಳು ಇದ್ರೆ ಸಾವಿರದ ಒಂಬೈನೂರ ಐವತ್ತು ಅಥವಾ ಸೊನ್ನೆ ಎಂಟು ಮೂರು ಐದು ಮೂರು ಎರಡು ಎರಡು ಸೊನ್ನೆ ಸೊನ್ನೆ ಎರಡು ಮೂರುಗೆ ಕರೆ ಮಾಡಿ ಅಂತ ಹೇಳಿದ್ರು. ಇನ್ನು ತಹಶೀಲ್ದಾರ್ ಸದಾಶಿವ ಮಕ್ಕೋಚಿ ಮಾತನಾಡಿ, ಗೈರು ಹಾಜರಿ ಮತದಾರರಿಗೆ ಅಂಚೆ ಮತಪತ್ರ ಅವಕಾಶ, ಐದು ಸಖಿ ಮತಗಟ್ಟೆಗಳು, ವಿಶೇಷ ಚೇತನರ ನಿರ್ವಹಣೆಯ ಮತಗಟ್ಟೆ, ಯುವಜನ ನಿರ್ವಹಣೆಯ ಮತಗಟ್ಟೆ, ಧ್ಯೇಯ ಆಧಾರಿತ ಮತಗಟ್ಟೆ, ಸಾಂಪ್ರದಾಯಿಕ ಮತಗಟ್ಟೆಯನ್ನ ನಿರ್ಮಿಸಲಿದ್ದೇವೆ. ಈ ವಿಸಿಲ್ ಆಪ್ ಮೂಲಕ ನೀತಿ ಸಂಹಿತೆ ಉಲ್ಲಂಘನೆ ಆಗುವ ಪ್ರಕರಣ ಕಂಡುಬಂದಲ್ಲಿ ಸಾರ್ವಜನಿಕರು ಕೂಡ ದೂರು ಸಲ್ಲಿಸಬಹುದು. ಸ್ಪರ್ಧಿಸಿದ ಅಭ್ಯರ್ಥಿಗಳು ಅಧಿಕೃತವಾಗಿ ತೊಂಬತ್ತ ಐದು ಲಕ್ಷದವರೆಗೆ ಖರ್ಚು ಮಾಡಬಹುದು. ಎಂಸಿಎಂಸಿಯನ್ನ ಎಲ್ಲ ಮಾಧ್ಯಮದವರು ಪಾಲಿಸಿ ಎಂದರು. ಇದೇ ಸಂದರ್ಭದಲ್ಲಿ ಡಿವೈಎಸ್ಪಿ ಶಾಂತವೀರ ಉಪಸ್ಥಿತರಿದ್ದರು.
ಹಾಗೆ ನಾವು ಏಳನೇ ಮೇ ಎಲೆಕ್ಷನ್ ಆಗ್ತದೆ, ಬಟ್ ಕೌಂಟಿಂಗ್ ಆಗೋದು ನಾಲ್ಕು ಆರು ಆಗ್ತದೆ. ಸೊ ನಂತರ ಆರು ಆರಕ್ಕೆ ಈ ನೀತಿ ಸಂಹಿತೆ ಮುಕ್ತಾಯ ಆಗ್ತದೆ. ಸೊ ನಾವು ಇಪ್ಪತ್ತೊಂದು, ಹೀಗೆ ಒಟ್ಟು ಎರಡು ಲಕ್ಷ ಇಪ್ಪತ್ತು ಸಾವಿರದ ಒಂದು ನೂರ ಮೂವತ್ತೆಂಟು ಜನ ಮತದಾರರು ನಮ್ಮ ಈ ಒಂದು ಜಮಖಂಡಿಯ ವಿಧಾನಸಭಾ ಕ್ಷೇತ್ರದಿಂದ ಬಾಗಲಕೋಟೆಯ ಲೋಕಸಭಾ ಕ್ಷೇತ್ರದಲ್ಲಿ ಮತದಾರರಾಗಿ ಪಾಲ್ಗೊಳ್ತಾರೆ. ಸೊ ಈ ಒಂದು ಎಲೆಕ್ಟ್ರಲ್ ಪಾಪ್ಯುಲೇಷನ್ ರೇಷಿಯೋ ಅಂತ ನೋಡಿದಾಗ ಆ, ಗಂಡು ಹೆಣ್ಣು ಮತ್ತು ಟೋಟಲ್ ಒಂದು ಅತ್ಯಂತ ಆ, ಏನಂತೀವಿ ನಾವು ಸಾಮಾನ್ಯವಾಗಿ ಇದಕ್ಕೆ ಏನು ಬಳಸ್ತೀವಿ ಅಂತಂದ್ರೆ ಹೆಲ್ತ್ ಇ ಪಿ ಏನು ಎಲೆಕ್ಟ್ರಲ್ ಹೆಲ್ತ್ ಅಂತ ನಾವು ಅಂತೀವಿ. ಅಂದ್ರೆ ಆರೋಗ್ಯಕರ ಮತದಾರರ ಪಟ್ಟಿ ಅಂತ ಹೇಳ್ತೀವಲ್ಲ, ಏನು ಕರ್ನಾಟಕದ ಮುಖ್ಯ ಚುನಾವಣಾ ಆ, ಕ- ಅಧಿಕಾರಿಗಳಿದ್ದಾರೆ, ಅವರ ಒಂದು ಅವರ ಮಾರ್ಗದರ್ಶನ ಮತ್ತು ಭಾರತ ಚುನಾವಣಾ ಆಯೋಗ ಒಂದು ಏನು ಸ್ಟ್ಯಾಂಡರ್ಡ್ ಸೆಟ್ ಮಾಡ್ತಾರೆ, ಅದರ ಪ್ರಕಾರ ಅತಿ ಹೆಲ್ದಿಯೆಸ್ಟ್ ಹೆಲ್ತ್ ರೋ ಇದೆ ಅಂತ ನಾವು ಭಾವಿಸಬಹುದು. ಎಪ್ಪತ್ತೊಂದರಷ್ಟು ಎಪ್ಪತ್ತೊಂದು ಪಾಯಿಂಟ್ ಐವತ್ನಾಲ್ಕರಷ್ಟು ಇ ಪಿ ರೇಷಿಯೋ ಇದೆ. ಜೆಂಡರ್ ರೇಷಿಯೋ ಒಂದು ಸಾವಿರ ಪುರುಷರಿಗೆ ಒಂದು ಸಾವಿರದ ಹದಿನೇಳು ಜನ ಇದ್ದಾರೆ. ಸೊ ಯುವ ಮತದಾರರ ಸಂಖ್ಯೆಯನ್ನು ಕೂಡ ಈ ಒಂದು ಮತದಾರರ ಪಟ್ಟಿಯ ಪರಿಷ್ಕರಣೆಯ ಸಂದರ್ಭದಲ್ಲಿ ಆ, ಸಾಕಷ್ಟು ಯುವ ಮತದಾರರ ನೋಂದಣಿ ಕೂಡ ಆಗಿದೆ. ಸೊ ಈ ವರ್ಷ ಅಂತ ಹೊಸ ಮತದಾರರ ಹದಿನೆಂಟರಿಂದ ಹತ್ತೊಂಬತ್ತು ವರ್ಷ ಇದ್ದವರ ಸಂಖ್ಯೆ ಐದು ಸಾವಿರದ ಆರುನೂರ ಹದಿನಾರು ಇದೆ. ಅದರಲ್ಲಿ ಗಂಡು ಮಕ್ಕಳು ಎರಡು ಸಾವಿರದ ಆ, ಒಂಬೈನೂರ ಮೂವತ್ತೆರಡು ತೆಗಿ. ಆಮೇಲೆ ಈ ಇದರಲ್ಲಿ ಓವರಾಲ್ ಆಮೇಲೆ ನಮ್ಮ ಎರಡ್ ಸಾವಿರದ ಒಂಬೈನೂರ ಮೂವತ್ತೆರಡು ಮಹಿಳಾ ಮತದಾರರು ಎರಡು ಸಾವಿರದ ಆರುನೂರ ಎಂಬತ್ನಾಲ್ಕು. ಇಷ್ಟೆಲ್ಲ ಏಯ್ಟೀನ್ ಏಜರ್ಸ್ ಹೊಸದಾಗಿ ಈ ವರ್ಷದ ಒಂದು ಮತದಾನದಲ್ಲಿ ಭಾಗವಹಿಸುವಂತ ಮತದಾರರು. ತಮಗೆ ಗೊತ್ತಿರ್ತಕ್ಕಂತೆ ಆ, ಆ, ವಿಶೇಷ ಆ, ಆ, ಏನು ಸ್ಪೆಷಲ್ ಇದನ್ನಂತೀವಿ, ಆ, ಒಂದು ಪಿ ಡಬ್ಲ್ಯೂ ಡಿ ವೋಟರ್ಸ್ ಅಂತ ಕರಿತೀವಿ, ಪರ್ಸನ್ಸ್ ವಿತ್ ಡಿಸಬಿಲಿಟಿ ಅಂತ ಹೇಳಿ ನಾವು ಮತದಾರರ ಪಟ್ಟಿಯೊಳಗೆ ಮಾರ್ಕ್ ಮಾಡಿರ್ತೀವಿ. ಆ ಮಾರ್ಕ್ ಮಾಡಿದಂತಹ ಸಂಖ್ಯೆ ನಾವು ನಮ್ಮ ಜಮಖಂಡಿಗೆ ಸಂಬಂಧಪಟ್ಟಂತೆ ಸುಮಾರು ಮೂರ್ ಸಾವಿರದ ಎಂಟುನೂರ ಐವತ್ತೆಂಟು ಜನ ಇದ್ದಾರೆ. ಅದರಲ್ಲಿ ಗಂಡು ಎರಡ್ ಸಾವಿರದ ಎರಡ್ನೂರ ಮೂವತ್ತೆಂಟು, ಹೆಣ್ಣು ಒಂದ್ ಸಾವಿರದ ಆರುನೂರ ಇಪ್ಪತ್ತು, ಇಷ್ಟೊಂದು ಜನ ಇದ್ದಾರೆ. ಸೊ ಸೇವಾ ಮತದಾರರು ಕೂಡ ಅದರಲ್ಲಿ ವಿಶೇಷವಾಗಿ ಹೆಣ್ಮಕ್ಳು ಹದಿನಾಲ್ಕು ಜನ ಇದ್ದಾರೆ, ಪುರುಷರು ಐದುನೂರ ಇಪ್ಪತ್ನಾಲ್ಕು, ಒಟ್ಟು ಐನೂರ ಮೂವತ್ತೆಂಟು ಜನ ಈ ಒಂದು ಮತದಾರರ ಪಟ್ಟಿಯಲ್ಲಿ.